ಹಾಯ್ ಹಲೋ ವಿವರ್ಸ್ ವೆಲ್ಕಮ್ ಟು ಮೈ ಚಾನಲ್ ಸಮಾ ಫುಡ್ಸ್ ಇವತ್ತಿನ ವಿಡಿಯೋದಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರೋ ಟ್ರಾನ್ಸ್ಪರೆಂಟ್ ಮೋಮೋಸ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ತುಂಬಾ ಹೆಲ್ದಿಯಾಗಿರೋ ಹಾಗೆ ಒಂದು ಸಲ ಟೇಸ್ಟ್ ಮಾಡಿದ್ರೆ ಕನಸಲ್ಲೂ ಕೂಡ ಇದರ ರುಚಿನ ಮರೆಯೋಕ್ಕಾಗಲ್ಲ ಕಡಿಮೆ ಎಣ್ಣೆನ ಬಳಸಿ ಮಾಡೋ ಈ ಮೋಮೋಸ್ನ ಮಿಸ್ ಮಾಡಿದೆ ಒಂದು ಸಲ ಟ್ರೈ ಮಾಡಿ ಮೊದಲಿಗೆ ಒಂದು ಪ್ಯಾನ ಇಟ್ಕೊಂಡು ಅರ್ಧ ಕಪ್ ಆಗುವಷ್ಟು ಸಾಬುದಾನನ ಸೇರಿಸ್ತಾ ಇದ್ದೀನಿ ಸಬ್ಬಕ್ಕಿ ಅಂತಲೂ ಕರೀತಾರೆ ಸಬ್ಬಕ್ಕಿನ ಹುರಿಯೋದು ತುಂಬಾ ಇಂಪಾರ್ಟೆಂಟ್ ಸ್ಟೆಪ್ ಇದರಲ್ಲಿ ಚೆನ್ನಾಗಿ ಹುರಿದಾಗ ಒಂದೊಂದಾಗೆ ಹರಳ್ಕೊಳ್ಳೋಕ್ಕೆ ಶುರು ಮಾಡುತ್ತೆ ಸೈಜ್ ಕೂಡ ಡಬಲ್ ಆಗುತ್ತೆ ಅಲ್ಲಿವರೆಗೂ ಸಾಬುದಾನಿನ ಚೆನ್ನಾಗಿ ಹುರಿದು ತಗೊಳ್ಳಿ ಈಗ ನೋಡಿ ಒಂದೊಂದಾಗೆ ಚಟಪಟ ಅಂತ ಸಿಡಿಯೋದು ಗೊತ್ತಾಗ್ತಾ ಇದೆ ಅಲ್ವಾ ಈ ಥರ ಇದನ್ನು ಚೆನ್ನಾಗಿ ಹುರಿದು ತಗೋಬೇಕು ಈಗ ಆಲ್ಮೋಸ್ಟ್ ಸಾಬುದಾನಿ ಚೆನ್ನಾಗಿ ಹುರಿದಿದಾಗಿದೆ ಒಂದು ಪ್ಲೇಟಲ್ಲಿ ತೆಗೆದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ ನೋಡ್ತಾ ಇದ್ದೀರಲ್ವ ಮುಂಚೆ ಇದ್ದದ್ದಕ್ಕೂ ಈಗ ಹುರಿದಾದ ನಂತರ ಅದು ಹೇಗೆ ಕಾಣಿಸ್ತಾ ಇದೆ ಅಂತ ಇದಾದ ನಂತರ ಒಂದು ಪಾತ್ರೆನ ಇಟ್ಕೊಂಡು ಅರ್ಧ ಗ್ಲಾಸ್ಗಿಂತ ಜಾಸ್ತಿ ನೀರನ್ನು ಬಿಸಿಯಾಗೋದಕ್ಕೆ ಇಡ್ತೀನಿ ಆ ನೀರು ಆಗೋಷ್ಟರಲ್ಲಿ ತಣ್ಣಗಾಗಿರುವಂಥ ಸಾಬೂದಾನಿನ ಒಂದು ಮಿಕ್ಸಿ ಜಾರ್ಗೆ ಸೇರಿಸಿ ನೈಸಾಗಿ ಪುಡಿ ಮಾಡ್ಕೊಂಡು ಬರ್ತೀನಿ ಸಬ್ಬಕ್ಕಿನ ಹುರಿದೆ ಹಾಗೆ ಪುಡಿ ಮಾಡಿದ್ರೆ ಪೂರ್ತಿಯಾಗಿ ಪುಡಿ ಆಗೋದಿಲ್ಲ ನೋಡಿ ಚೆನ್ನಾಗಿ ನೈಸಾಗಿ ಪುಡಿಯಾಗಿದೆ ನಾನು ಇದನ್ನು ಏನು ಹಿಡ್ಕೊಳ್ಳೋದಿಲ್ಲ ನೀವು ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿದಾಗ ಅದು ಸರಿಯಾಗಿ ಪುಡಿ ಆಗಿಲ್ಲ ಅಂತ ಅನಿಸಿದ್ರೆ ಹಿಟ್ಟು ಸಾಣಿಸೋ ಜರಡಿನಲ್ಲಿ ಒಂದು ಸಲ ನೀಟಾಗಿ ಶೋಧಿಸ್ಕೊಂಡು ತಗೊಳ್ಳಿ ಇದಾದ ನಂತರ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಾಗುವಷ್ಟು ಕಾರ್ನ್ ಫ್ಲೋರ್ನ ಸೇರಿಸ್ತಾ ಇದ್ದೀನಿ ಕಾರ್ನ್ ಸ್ಟಾರ್ಚ್ ಅಂತಲೂ ಕರೀತಾರೆ ಅದಾದ ನಂತರ ಎರಡು ಚಮಚ ಆಗುವಷ್ಟು ಮೈದಾ ಹಿಟ್ಟನ್ನು ಇದ್ದೀನಿ ಮೈದಾ ಹಿಟ್ಟನ್ನು ಸೇರಿಸೋದ್ರಿಂದ ಬೈಂಡಿಂಗ್ ಚೆನ್ನಾಗಿರುತ್ತೆ ಅಂತ ಒಂದು ಪಿಂಚಾಗುವಷ್ಟು ಉಪ್ಪನ್ನು ಸೇರಿಸಿ ಬಿಸಿ ಆಗೋದಕ್ಕೆ ಇಟ್ಟಿದ್ವಲ್ಲ ನೀರು ಚೆನ್ನಾಗಿ ಕುದೀತಾ ಇತ್ತು ಆ ನೀರನ್ನು ತಗೊಂಡಿದ್ದೀನಿ ಜೊತೆಗೆ ಈ ಎಲ್ಲ ಹಿಟ್ಟನ್ನು ನೀಟಾಗಿ ಡ್ರೈ ಮಿಕ್ಸ್ ಮಾಡಿಕೊಳ್ಬೇಕು ಡ್ರೈ ಮಿಕ್ಸ್ ಮಾಡ್ಕೊಂಡಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಹಿಟ್ಟನ್ನು ಕಲಸ್ಕೋಬೇಕಾಗತ್ತೆ ಇದರಲ್ಲಿ ಸಬ್ಬಕ್ಕಿ ಪುಡಿ ಇರೋದ್ರಿಂದ ತಣ್ಣೀರಲ್ಲಿ ಹಿಟ್ಟನ್ನು ಕಲಸಿದ್ರೆ ಅದು ನೀಟಾಗಿ ಸೆಟ್ಟಾಗೋದಿಲ್ಲ ಲಟ್ಟಿಸ್ದಾಗ ಬಿಟ್ಬಿಡುತ್ತೆ ಹಾಗಾಗಿ ಬಿಸಿನೀರಲ್ಲೇ ಚೆನ್ನಾಗಿ ಹಿಟ್ಟನ್ನು ಕಲಸ್ಕೊಂಡು ತೊಗೊಳ್ಳಿ ನೋಡ್ತಾ ಇದ್ದೀರಲ್ವ ಎಷ್ಟೊಂದು ಸಾಫ್ಟಾಗಿ ಹಿಟ್ಟನ್ನು ಕಲಸಿದ್ದೀನಿ ಅಂತ ಸ್ವಲ್ಪ ಹೊತ್ತು ಇದನ್ನು ನೆನೆಸೋದಕ್ಕೆ ಬಿಟ್ಟರೆ ಇನ್ನು ಸ್ವಲ್ಪ ಗಟ್ಟಿಯಾಗತ್ತೆ ಈಗ ಮೇಲುಗಡೆ ಒಂದು ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸಿ ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ ಮುಚ್ಚಿ ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ ಮೋಮೋಸ್ನ ಸ್ಟೀಮ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ದ ಇಂದ ಅವರ ಸ್ಟೇನ್ಲೆಸ್ ಸ್ಟೀಲ್ ಮಲ್ಟಿಪರ್ಪಸ್ ಇಡ್ಲಿ ಕುಕ್ಕರನ್ನು ತಗೊಂಡಿದ್ದೀನಿ ಇದರಲ್ಲಿ ದೊಡ್ಡದಾಗಿರೋ ಒಂದು ಕಡಾಯ್ ಹಾಗೆ ಲಿಡ್ಡು ಎರಡು ಇಡ್ಲಿ ಪ್ಲೇಟು ಎರಡು ಡೋಕ್ಲಾ ಪ್ಲೇಟು ಹಾಗೆ ಒಂದು ಸ್ಟೀಮ್ ಪ್ಲೇಟ್ ಕೂಡ ಬಂದಿರುತ್ತೆ ಲಿಡ್ಡು ಮತ್ತು ಕಡಾಯಿನ ಸೇರಿಸಿ ಐದು ಪ್ಲೇಟ್ ಅಂದರೆ ಟೋಟಲ್ ಆಗಿ ಸೆವೆನ್ ಪ್ಲೇಟ್ಸ್ ಇದರಲ್ಲಿರುತ್ತೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಒಂದು ಪಾತ್ರೆನ ತಗೊಂಡ್ರೆ ವೆರೈಟೀಸ್ ಆಫ್ ಸ್ಟೀಮ್ ಕುಕ್ಕಿಂಗ್ನ ಮಾಡ್ಬೋದು ಇವ್ರದೇ ವೆಬ್ಸೈಟ್ ಇದೆ ಆನ್ಲೈನಲ್ಲಿ ಕೂಡ ಇವರ ಪ್ರಾಡಕ್ಟ್ಸ್ಗಳು ಸಿಗುತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೀನಿ ಇಷ್ಟ ಆದರೆ ಬೈ ಮಾಡಿ ಈಗ ಒಲೆ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ ಇದಕ್ಕೆ ಒಂದು ಚಮಚ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸ್ತಾ ಇದ್ದೀನಿ ಎಣ್ಣೆ ಜಾಸ್ತಿ ಬೇಕಾಗೋದಿಲ್ಲ ಇದಾದ ನಂತರ ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು ಬಿಸಿಯಾದ ನಂತರ ಹಸಿಮೆಣ್ಸಿನ್ಕಾಯಿ ಶುಂಠಿ ಬೆಳ್ಳುಳ್ಳಿನ ಸಣ್ಣದ ಕಟ್ ಮಾಡಿ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಹಾಗೆ ಎರಡು ಕಟ್ಟಿ ಕರಿಬೇವನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ ಕರಿಬೇವು ಆಪ್ಷನಲ್ಲು ನಂಗೆ ಇಷ್ಟ ಅಂತ ಸೇರಿಸಿದ್ದೀನಿ ಜೊತೆಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕೂಡ ಸಂದ ಕಟ್ ಮಾಡಿ ಸೇರಿಸಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ ಈಗ ನೋಡಿ ಈರುಳ್ಳಿ ಹಸಿ ವಾಸನೆ ಕೂಡ ಹೋಗಿದೆ ಇದಾದ ನಂತರ ಒಂದು ದೊಡ್ಡ ಬೌಲ್ ಆಗುವಷ್ಟು ಕ್ಯಾಬೇಜ್ನ ಸಣ್ಣದಾಗಿ ತುರಿದು ಸೇರಿಸ್ತಾ ಇದ್ದೀನಿ ತುರಿದಿರೋ ಅಂಥ ಒಂದು ಕ್ಯಾರೆಟನ್ನು ಕೂಡ ಸೇರಿಸ್ತಾ ಇದ್ದೀನಿ ಸಣ್ಣದ ಕಟ್ ಮಾಡಿರೋ ಬೀನ್ಸು ಸಣ್ಣದಾಗ ಕಟ್ ಮಾಡಿರೋ ಕ್ಯಾಪ್ಸಿಕಮ್ನ ತಗೊಂಡಿದ್ದೀನಿ ಬೇಕಂದ್ರೆ ನೀವು ಇನ್ನೂ ಯಾವುದಾದ್ರೂ ತರಕಾರಿಗಳನ್ನ ಆ್ಯಡ್ ಮಾಡ್ಕೊಡಿ ಮಶ್ರೂಮು ಪನ್ನೀರು ಹೂಕೋಸು ಈ ಥರ ಬೇರೆ ಬೇರೆ ತರಕಾರಿಗಳನ್ನು ಕೂಡ ಹಾಕಿದ್ರೆ ಚೆನ್ನಾಗಿರುತ್ತೆ ಈಗ ಇದನ್ನು ಅಷ್ಟೇ ಹಸಿ ವಾಸನೆ ಹೋಗುವವರೆಗೂ ಸ್ಟೀರ್ ಫ್ರೈ ಮಾಡ್ಕೊಳ್ಬೇಕು ಕೈ ಬಿಡ್ದಂಗೆ ಚೆನ್ನಾಗಿ ಬಾಡಿಸ್ಕೊಂಡಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ ಉಪ್ಪನ್ನು ಸೇರಿಸಿದ ನಂತರ ಕೂಡ ಹೈ ಫ್ಲೇಮಲ್ಲಿ ಎರಡು ಮೂರು ನಿಮಿಷ ಇದನ್ನು ಬಾಡಿಸ್ಕೊಳ್ಬೇಕು ಹೈ ಫ್ಲೇಮಲ್ಲಿ ಬಾಡಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಕ್ರಂಚಿಯಾಗೂ ಇರುತ್ತೆ ಬೇಗ ಬೇಯುತ್ತೆ ಇದಾದ ನಂತರ ಒಂದು ಚಮಚ ಆಗುವಷ್ಟು ಹೋಮ್ ಮೇಡ್ ಟೊಮ್ಯಾಟೊ ಸಾಸನ್ನು ಸೇರಿಸ್ತಾ ಇದ್ದೀನಿ ಈ ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಬೇಕಂದರೆ ಚೆಕ್ ಮಾಡ್ಕೊಳ್ಳಿ ಇದೊಂದೇ ಸಾಸನ್ನು ನಾನಿಲ್ಲಿ ಹಾಕ್ತಾ ಇರೋದು ಬೇರೇನೂ ಬಳಸೋದಿಲ್ಲ ಈಗಲೂ ಕೂಡ ಚೆನ್ನಾಗಿ ಒಂದೆರಡು ನಿಮಿಷ ಬಾಡಿಸ್ಕೊಳ್ಳಿ ಈಗ ನೋಡಿ ಇದಾಗಿದೆ ಕೊನೆಯದಾಗಿ ಇದಕ್ಕೆ ಅರ್ಧ ಚಮಚ ಆಗುವಷ್ಟು ಪೆಪ್ಪರ್ ಪೌಡರು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡಿಕೊಂಡ್ರೆ ಸೂಪರ್ ಆಗಿರೋ ಮೋಮೋ ಸ್ಟಫಿಂಗ್ ರೆಡಿ ಆಗುತ್ತೆ ತುಂಬ ಅಂದರೆ ತುಂಬ ಚೆನ್ನಾಗಿರತ್ತೆ ಇದೇ ಥರ ಮಾಡ್ಕೊಳ್ಳಿ ಇದಕ್ಕೆ ಬೇರೇನು ಮಸಾಲೆಗಳು ಬೇಕಾಗೋದಿಲ್ಲ ನಿಮಗೇನಾದರೂ ಅವೈಲೇಬಲ್ ಇದ್ದರೆ ಸ್ಪ್ರಿಂಗ್ ಆನಿಯನ್ನ ಕೂಡ ಸೇರಿಸಿ ತುಂಬ ಚೆನ್ನಾಗಿರುತ್ತೆ ಈಗ ಇದು ರೆಡಿಯಾಗಿದೆ ಒಂದು ಮಿಕ್ಸಿಂಗ್ ಬೌಲ್ಗೆ ತೆಗೆದು ತಣ್ಣಗಾಗೋದಕ್ಕೆ ಸೈಡ್ಗೆ ಎತ್ತಿಟ್ಕೊಂಬಿಡೋಣ ಇದು ತಣ್ಣಗಾದ್ರೇ ಒಳ್ಳೆಯದು ಫ್ರೆಂಡ್ಸ್ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಪೋರ್ಟ್ ಮಾಡಿ ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ ಇದಾದ ನಂತರ ಕಲಸಿಟ್ಕೊಂಡಿದ್ನಲ್ಲ ಹಿಟ್ಟು ಅದನ್ನು ತಗೊಂಡಿದ್ದೀನಿ ಈಗ ಇನ್ನೊಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಬೇಕು ಈ ಥರ ಮಾಡೋದ್ರಿಂದ ಲಟ್ಸೋವಾಗ ಸುತ್ತ ಬಾಯಿ ಬಿಡೋದಿಲ್ಲ ಇಲ್ಲ ಅಂದರೆ ಓಪನ್ ಆಗಿಬಿಡುತ್ತೆ ಈ ಥರ ಮತ್ತೊಂದು ಸಲ ನಾದ್ಕೊಂಡು ತಗೊಂಡ್ರೆ ತುಂಬ ಒಳ್ಳೆಯದು ಈಗ ಉದ್ದಕ್ಕೆ ಹುರುಳಿ ಮಾಡಿಕೊಂಡು ನಿಮಗೆ ಯಾವ ಸೈಜಲ್ಲಿ ಮೋಮೋಸ್ ಬೇಕೋ ಆ ಸೈಜಲ್ಲಿ ಸಣ್ಣ ಸಣ್ಣದಾಗಿರೋ ಹುರುಳಿನ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ತಗೊಂಡಿದ್ದೀನಿ ನೋಡಿ ಹಿಟ್ಟು ಎಷ್ಟು ಹದವಾಗಿದೆ ಅಂತ ಈಗ ಇದನ್ನು ಹಾಗೆ ಬಿಡಬಾರ್ದು ಒಂದು ಬಟ್ಟೆ ಅಥವಾ ಮೇಲ್ಗಡೆ ಪ್ಲೇಟನ್ನು ಮುಚ್ಚಿ ಸೈಡಲ್ಲಿ ಎತ್ತಿಟ್ಕೊಳ್ಬೇಕು ನಾವಿಲ್ಲಿ ಟ್ರಾನ್ಸ್ಪರೆಂಟ್ ಮೋಮೋಸ್ ಮಾಡ್ತಾ ಇರೋದ್ರಿಂದ ಕಾರ್ನ್ಫ್ಲೋರನ್ನು ಹಚ್ಚಿ ಹಿಟ್ಟನ್ನು ಲಟ್ಟಿಸ್ಬೇಕಾಗತ್ತೆ ನಾನಿಲ್ಲಿ ಕಾರ್ನ್ ಕಾರ್ನ್ಫ್ಲೋರು ಈಗ ನೋಡಿ ಪೂರಿನ ಲಟ್ಟಿಸ್ಕೊಳ್ತೀವಲ್ಲ ಆ ಥರ ಹಿಟ್ಟನ್ನು ಲಟ್ಟಿಸ್ಕೋಬೇಕಾಗತ್ತೆ ತೆಳುವಾಗಿ ಲಟ್ಟಿಸಿದ್ರೆ ತುಂಬ ಚೆನ್ನಾಗಿ ಟ್ರಾನ್ಸ್ಪರೆಂಟಾಗಿ ಬರುತ್ತೆ ದಪ್ಪ ಇದ್ರೂ ಕೂಡ ತೊಂದರೆ ಇಲ್ಲ ಟ್ರಾನ್ಸ್ಪರೆಂಟಾಗಿ ಇರುತ್ತೆ ಅದಾದ ನಂತರ ಸ್ಟೀಮ್ ಪ್ಲೇಟನ್ನು ತಗೊಂಡು ಸ್ವಲ್ಪ ಎಣ್ಣೆನ ಸವರಿ ಎತ್ತಿಟ್ಕೊಳ್ತೀನಿ ಯಾಕಂದರೆ ಮೊಮೋಸನ್ನ ಮಾಡಿದ ತಕ್ಷಣ ಡೈರೆಕ್ಟಾಗಿ ನಾನು ಈ ಸ್ಟೀಮ್ ಪ್ಲೇಟಲ್ಲೇ ಇಟ್ಕೊಂಡ್ಬಿಡ್ತೀನಿ ಎಣ್ಣೆ ಸವರಿಲ್ಲ ಅಂದರೂ ನಡೆಯುತ್ತೆ ಒಂದೊಂದು ಸಲ ಬಿಸಿ ಇರೋವಾಗ ತೆಗಿಯೋಕ್ಕೆ ಹೋದರೆ ಅಂಟ್ಕೊಂಡ್ಬಿಡೋ ಚಾನ್ಸಸ್ ಇರತ್ತೆ ಹಾಗಾಗಿ ಸ್ವಲ್ಪ ಎಣ್ಣೆನ ಸವರಿದ್ದೀನಿ ಈಗ ಲಡ್ಸಿಟ್ಕೊಂಡಿರೋಂಥ ಎಲೆನ ಈ ಥರ ಅಂಗೈ ಮೇಲೆ ಹಾಕ್ಕೊಂಡು ನಿಧಾನಕ್ಕೆ ನೀವು ಮೋಮೋಸ್ನ ಫಿಲ್ ಮಾಡ್ತೀರಲ್ಲ ಅದೇ ಥರ ಕೂಡ ಮಾಡ್ಬೋದು ಒಂಚೂರು ಓಪನ್ ಆದರೂ ಕೂಡ ಏನೂ ತೊಂದರೆ ಇಲ್ಲ ನಾವೇನು ನಿಧನ ಎಣ್ಣೆಯಲ್ಲಿ ಫ್ರೈ ಮಾಡಲ್ಲ ಅಲ್ವಾ ಹಾಗಾಗಿ ತೊಂದರೆ ಇಲ್ಲ ಸ್ವಲ್ಪ ಓಪನ್ ಆದರೂ ತಲೆ ಕೆಡಿಸ್ಕೊಳ್ಬೇಡಿ ಈಗ ಇದು ಬೇಡಪ್ಪ ಅಂದರೆ ಇನ್ನೊಂದು ಈಸಿ ಮೆಥಡನ್ನು ನೋಡೋಣ ಕಿಚನ್ ಕೌಂಟರ್ ಮೇಲೆ ಲಟ್ಸಿರೋಂಥ ಎಲೆನ ಹಾಕಿ ಅದರ ಮೇಲ್ಗಡೆ ಸ್ಟಫಿಂಗ್ನ ಇಟ್ಟು ನಿಧಾನಕ್ಕೆ ಈ ಥರ ಮಡ್ಚಿಬಿಟ್ರೆ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈಸಿನೂ ಇರುತ್ತೆ ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನನಗಿದು ತುಂಬ ಇಷ್ಟ ಆಯಿತು ಅದು ಬೇಡ ಅಂದರೆ ನಾವು ಕರ್ಜಿಕಾಯಿ ಕಡುಬು ಎಲ್ಲ ಮಾಡ್ಕೊಳ್ತೀವಲ್ಲ ಅದೇ ಶೇಪಲ್ಲಿ ಕೂಡ ರೆಡಿ ಮಾಡಿಕೊಂಡು ತಗೋಬೋದು ನೋಡಿ ಇನ್ನೂ ಒಂದು ಮೆಥಡನ್ನು ತೋರಿಸ್ತಾ ಇದ್ದೀನಿ ನಿಧಾನಕ್ಕೆ ಈ ಥರ ರೋಲ್ ಮಾಡಿ ಇದನ್ನು ಕೂಡ ಅದೇ ಥರ ಆ ಕಡೆ ಈ ಕಡೆ ಮಡ್ಚಿಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ ಯಾವುದು ಈಸಿ ಅನಿಸುತ್ತೋ ಆ ಥರ ಮಾಡ್ಕೊಳ್ಳಿ ಶೇಪ್ ಇಂಪಾರ್ಟೆಂಟ್ ಆಗೋದಿಲ್ಲ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅದು ಇಂಪಾರ್ಟೆಂಟು ಈಗ ನೋಡಿ ಇಂಡಸ್ ವ್ಯಾಲಿಯವರ ಕಡಾಯಿನ ಇಟ್ಕೊಂಡಿದ್ದೀನಿ ಇದರೊಳಗೆ ನೀರನ್ನು ಹಾಕಿ ನೀರು ಚೆನ್ನಾಗಿ ಕುದಿಯೋವಾಗ ಸ್ಟೀಮ್ ಪ್ಲೇಟನ್ನು ಇಟ್ಟು ಐದರಿಂದ ಆರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ ಸ್ಟೀಮ್ ಮಾಡೋದು ಬೇಡ ಅಂದರೆ ಈ ಕಡಾಯಲ್ಲಿ ಬೇರೆ ಬೇರೆ ಅಡುಗೆಗಳನ್ನು ಮಾಡ್ಕೋಬೋದು ಉದಾಹರಣೆ ಚಿತ್ರಾನ್ನ ಪಲಾವು ಮೊಸರನ್ನ ಎಲ್ಲನೂ ಮಾಡ್ಕೊಂಡು ತಿನ್ಬೋದು ಇದೊಂದಿದ್ದರೆ ಎಲ್ಲ ಇದ್ದಂಗೆ ಅಂತ ಅದಕ್ಕೆ ಹೇಳಿದ್ದು ಇವಾಗ ನೋಡಿ ಆರು ನಿಮಿಷ ಆಗಿದೆ ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಮೋಮೋಸು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನನಗಂತೂ ತುಂಬ ಖುಷಿಯಾಗೋಯಿತು ಟೇಸ್ಟು ಅಷ್ಟೇ ಒಳಗಡೆ ಸ್ಟಫಿಂಗ್ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಹೋಮ್ ಮೇಡ್ ಕೆಚೊಪ್ ಜೊತೆಗೆ ತಿಂತಾ ಇದ್ರೆ ಸಖತ್ತಾಗಿರತ್ತೆ ಅದಕ್ಕೆ ಹೇಳಿದ್ದು ಕನಸಲ್ಲೂ ಕಾಡೋ ರುಚಿ ಅಂತ ಇದನ್ನ ಎರಡೇ ಎರಡು ನಿಮಿಷ ಹಾಗೆ ತಣ್ಣಗಾಗೋದಕ್ಕೆ ಬಿಟ್ಟು ನಂತರ ತೆಗೆದು ತಿನ್ಬೋದು ಬಿಸಿ ಇರೋವಾಗ ಕೂಡ ತೆಗೆದು ತೋರಿಸ್ತಾ ಇದ್ದೀನಿ ಸ್ವಲ್ಪ ಅಂಟ್ಕೊಳ್ತಾ ಇಲ್ಲ ಬೇರೆ ಸ್ಟೀಮರ್ನೇನಾದರೂ ಬಳಸಿದರೆ ಸ್ವಲ್ಪ ಅಂಟ್ಕೊಳ್ತಿತ್ತೇನು ಇದು ಒಳ್ಳೆ ಕ್ವಾಲಿಟಿಯ ಸ್ಟೀಲ್ ಪ್ಲೇಟ್ ಆಗಿರೋದ್ರಿಂದ ಸ್ವಲ್ಪನೂ ಅಂಟ್ಕೊಂಡಿಲ್ಲ ಐ ಹೋಪ್ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಯಿತು ಅಂದ್ಕೊಳ್ತೀನಿ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಬಾಯ್ ಫ್ರೆಂಡ್ಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್